ಗಡಿನಾಡು ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಎಂ ರಾಜಿಬಾಯಿ. ಇವತ್ತು ಖಾನಾಪುರ ತಾಲೂಕಿನ ಕ್ರಾಂತಿಯ ನೆಲವಾಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣನ ಒಂದು ಸಮಾಧಿಯ ಸ್ಥಳ ಪುಣ್ಯಭೂಮಿ ನಂದಗಡದಲ್ಲಿ ನಾವಿದ್ದೇವೆ. ಇವತ್ತು ಇಲ್ಲಿ ಲೋಕಸಭೆಯ ಒಂದು ಚುನಾವಣಾ ಪ್ರಚಾರಾರ್ಥವಾಗಿ ಕಾರ್ಯಕರ್ತರ ಸಭೆಯನ್ನು ನಡೆಸಲು ಮಾಜಿ ಸಚಿವರು ಹಾಗೂ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಆರ್.ವಿ. ದೇಶಪಾಂಡೆ ಹಾಗೂ ಅಂಜಲಿತಾಯಿ ನಿಂಬಾಳ್ಕರ್ ಅವರು ಆಗಮಿಸಿ ತಮ್ಮ ಎಲ್ಲ ಕಾರ್ಯಕರ್ತರಿಗೆ ಸಲಹೆ ಸೂಚನೆಗಳ ಕೊಡುವುದರ ಮೂಲಕ ಲೋಕಸಭೆಗೆ ತಯಾರಿಯನ್ನು ನಡೆಸಿದ್ದಾರೆ. ಅದೇ ರೀತಿಯಾಗಿ ಜೆಡಿಎಸ್ನ ಹಲವು ಪ್ರಮುಖ ಘಟಾನುಘಟಿ ಕಾರ್ಯಕರ್ತರು ಇವತ್ತು ಆರ್.ವಿ. ದೇಶಪಾಂಡೆ ಸಾಹೇಬರ ಒಂದು ಸಮ್ಮುಖದಲ್ಲಿ ಜೆಡಿಎಸ್ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷವನ್ನ ಸೇರಿದ್ದಾರೆ. ಪ್ರಮುಖವಾಗಿ ಜೆಡಿಎಸ್ ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಸಾವ್ಕಾರ್ ಅವರು ಜನಪ್ರಿಯ ಜನನಾಯಕರು, ಯುವ ನಾಯಕರು ಕೂಡ ಅವರು. ಇವತ್ತು ಅವರು ಜೆಡಿಎಸ್ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆ ಮಾಡಿದ್ದಾರೆ. ಅವರ ಒಂದು ಎರಡು ಅನಿಸಿಕೆಗಳನ್ನ ತಮ್ಮ ಮುಂದೆ ವೀಕ್ಷಕರಿಗೆ ಇಡ್ತಾ ಇದ್ದೀವಿ.
ಗಡ್ಡಿದೆ ತಗೊಂಡು.
ಎಂ ಸಾವ್ಕಾರ್ ಅವರು, ತಾವು ಈಗಾಗಲೇ ಹಲವು ಕಾಂಗ್ರೆಸ್ನಲ್ಲೂ ಕೂಡ ಕೆಲಸ ಮಾಡಿದ್ದೀರಿ ಹಾಗೂ ಜೆಡಿಎಸ್ ನಲ್ಲೂ ಕೂಡ ತಾಲೂಕಾ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದೀರಿ. ಈಗ ಮತ್ತೆ ನೀವು ನಿಮ್ಮ ತವರು ಪಕ್ಷ ಒಂದು ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾ ಇದ್ದೀರಿ. ತಮಗೆ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಆತ್ಮೀಯವಾಗಿ ಸ್ವಾಗತವನ್ನ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ತಾವು ಎಲ್ಲ ಕಾರ್ಯಕರ್ತರಿಗೆ ಮತ್ತು ಜನರಿಗೆ ಏನನ್ನು ಹೇಳಬೇಕು ಸರ್?
ಇವತ್ತಿನ ದಿವಸ ಜೆಡಿಎಸ್ ಪಕ್ಷವು ಜಾತ್ಯತೀತ ಪಕ್ಷವಾಗಿತ್ತು ಮೊದಲು. ಅದು ಜಾತ್ಯತೀತ ಪಕ್ಷವನ್ನು ಮೂಲೆ ಗುಂಪು ಮಾಡಿ ಕೋಮುವಾದಿ ಪಕ್ಷವಾದಂಥ ಬಿಜೆಪಿ ಜೊತೆ ಪಕ್ಷದ ಹೊಂದಾಣಿಕೆಯನ್ನು ಮಾಡಿಕೊಂಡಿದ್ದರಿಂದ ಕೆಲವೊಂದು ಕಾರ್ಯಕರ್ತರು ನೊಂದು ಆ ಪಕ್ಷ ಬಿಡುವಂಥ ಸಂದರ್ಭ ರಾಜ್ಯಾದ್ಯಂತ ಈಗ ಶುರುವಾಗಿದೆ. ಅದಕ್ಕಾಗಿ ನಾವು ಕಾಂಗ್ರೆಸ್ ಪಕ್ಷದ ಮೊದಲಿಂದ ನಾವು ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಕ್ಕೆ ನಂಬಿ ರಾಜಕಾರಣ ಮಾಡ್ಕೊಂಡು ಬಂದೀವಿ. ಹಾಗಾಗಿ ಈಗ ನಮ್ಮ ಎಲ್ಲ ಕಾರ್ಯಕರ್ತರು, ತಾಲೂಕಿನ ಎಲ್ಲ ಮುಖಂಡರು ಒಂದು ಎಲ್ಲರ ಅಭಿಪ್ರಾಯದಿಂದ ಇದು ಜೆಡಿಎಸ್ ಪಕ್ಷವನ್ನು ಬೇಡ, ಈಗ ನಾವು ಎಲ್ಲರೂ ಜಾತ್ಯತೀತ ತತ್ವಕ್ಕೆ ಹೊಂದಾಣಿಕೆ ಆಗುವಂಥ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸೋಣ ಅಂತ ಒಂದು ಸಭೆ ಮಾಡಿದಾಗ ಎಲ್ಲರೂ ಅಭಿಪ್ರಾಯ ಬಂದಾಗ ನಾವು ಈ ತೀರ್ಮಾನ ತಗೊಂಡಿವಿ. ಇವತ್ತು ನಾವು ರಾಜ್ಯದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಅವರ ಆಡಳಿತ, ಅವರು ಕೊಟ್ಟಂಥ ಕಾರ್ಯಕ್ರಮಗಳು ಮತ್ತು ರಾಹುಲ್ ಗಾಂಧಿ ಅವರ ಈಗ ನ್ಯಾಯ, 5 ನ್ಯಾಯ ಕಾರ್ಯಕ್ರಮ ಭಾರಿ ಒಳ್ಳೆಯ ಕಾರ್ಯಕ್ರಮ ಆಗಿರುವುದರಿಂದ ನಾವೆಲ್ಲರೂ ಈ ಜಾತಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ನಮ್ಮ ನೆಚ್ಚಿನ ನಾಯಕರಾದಂಥ ಶ್ರೀಮತಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಮೇಡಮ್ ಅವರನ್ನು ಒಂದು ನಮ್ಮ ಖಾನಾಪುರ ತಾಲೂಕಿಗೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಅವ್ರನ್ನ ಈ ಸಲ ನಾವು ಗ್ಯಾರಂಟಿ 100ಕ್ಕೆ 100 ಗ್ಯಾರಂಟಿ ಕೊಡ್ತೇವೆ. ನಿಂಬಾಳ್ಕರ್ ಮೇಡಮ್ ಅವರು ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆಗ್ತಾರಂತ ನಮಗೆ ಅಚಲವಾದ ವಿಶ್ವಾಸ ಇರೋದ್ರಿಂದ ನಾವು ಈ ಪಕ್ಷಕ್ಕೆ ಇವತ್ತು ಸೇರ್ಪಡೆಯಾಗಿದ್ದೇವೆ.
ಸರ್, ಇನ್ನೊಂದು ವಿಷಯ, ನಿಮ್ಮ ಒಂದು ಕ್ಷೇತ್ರ ಕಾರವಾರ ಮತಕ್ಷೇತ್ರದಲ್ಲಿ ಲೋಕಸಭಾ ಮತಕ್ಷೇತ್ರ ಬರ್ತದೆ. ಅದರಲ್ಲಿ ಕಾರವಾರ ಜಿಲ್ಲೆಯನ್ನು ಹೊರತುಪಡಿಸಿ ಕಿತ್ತೂರು ಮತ್ತು ಖಾನಾಪುರ ಎರಡು ತಾಲೂಕುಗಳು ಒಂದು ಬರ್ತಾ ಇದ್ದಾವೆ. ಆದ್ರೆ ಈ ಹಿಂದೆ ಏನು ಆಡಳಿತ ಕೊಟ್ಟಂತಹ ಏನು ಬಿಜೆಪಿ ಸಂಸದರು ಇಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನ ಅಲ್ಲಗಳೆದು ನೀವು ಏನಾದರೂ ಸೇರ್ತಾ ಇದ್ದೀರೋ ಅಥವಾ ಈ ಅಂಜಲಿ ತಾಯಿ ಅವರಿಂದ ಕೆಲಸಗಳು ಆಗಬೇಕು ಅನ್ನೋ ಒಂದು ವಿಚಾರದಿಂದ ನೀವು ಪಕ್ಷವನ್ನ ಸೇರ್ತಾ ಇದ್ದೀರೋ?
ಅದು ಸತ್ಯ. ಅಂಜಲಿ ತಾಯಿ ಮೇಡಮ್ ಅವ್ರ ಕಡೆಯಿಂದ ನಾವು ಬಹಳಷ್ಟು ನಿರೀಕ್ಷೆಯನ್ನು ಇಟ್ಕೊಂಡು ಅವರ ಈ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದೇವೆ. ಯಾಕಂದ್ರೆ ಮಾಜಿ ಸಂಸದರು ಇಲ್ಲೇ ಕನಿಷ್ಠ 26ರಿಂದ 30 ವರ್ಷ ನಮ್ಮ ಸಂಸದರಾಗಿದ್ದರು. ಅವ್ರು ಯಾವುದೇ ರೀತಿಯ ಒಂದು ಬಿಡಿಗಾಸಿನಷ್ಟು ಅವ್ರದ ಸೇವೆ ನಮ್ಮ ತಾಲೂಕಿಗೆ, ಕಿತ್ತೂರು ಖಾನಾಪುರ ತಾಲೂಕಿಗೆ ಏನು ಸೇವೆ ಆಗಿಲ್ಲ. ಹಾಗಾಗಿ ಅವರ ದುರಾಡಳಿತ, ಬಿಜೆಪಿಯ ಭಂಡತನ, ಬೋಗಸ್ ಕಾರ್ಯಕ್ರಮಗಳು ಇರೋದ್ರಿಂದ ನಾವು ಇವತ್ತು ಮರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದೀವಿ.
ಅಂದ್ರೆ ಹಿಂದಿನ ಒಂದು ಸಂಸದರು ಯಾವುದೇ ಒಂದು ಕೆಲಸವನ್ನು ಮಾಡಿಲ್ಲ, ಅದೆಲ್ಲ ಜನ ಕೂಡ ಬೇಸತ್ತಿದ್ದಾರೆ. ಅದಕ್ಕಾಗಿ ಜನರ ಪರವಾಗಿ ತಾವು ನಿಲ್ಬೇಕಂತ ಹೇಳಿ ಕಾಂಗ್ರೆಸ್ ಒಂದು ಪಕ್ಷವನ್ನು ತಾವು ಸೇರ್ತಾ ಇದ್ದೀರಿ.
ಹೌದು, ನಿಜ ಇದು.
ಧನ್ಯವಾದಗಳು ಸರ್.
Thank you.